Saptagiri construction YouTube channel ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Bathroom ಹಾಗೂ ಟಾಯ್ಲೆಟ್ ಡಿಸೈನನ್ನು ತೋರಿಸ್ತೇನೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಚಾನಲ್ನಲ್ಲಿ ನಿಮಗೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವೀಡಿಯೋಸನ್ನು ಹಾಕ್ತಿರ್ತೇನೆ. ಇಲ್ಲಿ ನೋಡ್ಬೋದು ನೀವು, ಇದು ಫ್ಲೋರ್, ಇದು ಇದು ಬಾತ್ರೂಮಿನ ಫ್ಲೋರ್ ಟೈಲ್ಸ್. ಫ್ಲೋರ್ ಟೈಲ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದು ಆ್ಯಂಟಿ ಸ್ಕಿಡ್ ಟೈಲ್ಸ್. ಮತ್ತು ಇಲ್ಲಿ ನೋಡ್ಬೋದು ವಾಲ್ ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಸಿಂಪಲ್ಲಾಗಿ ಮತ್ತು ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ ನೋಡ್ಬೋದು. ಇಲ್ಲಿ white colour combination, cream colour ಕಾಂಬಿನೇಷನ್ನ tiles ಆಗಿದ್ದು ನಿಮ್ಮ ಬಾತ್ರೂಮ್ಗೆ ತುಂಬ ಚೆನ್ನಾಗಿ ಲುಕ್ ಕೊಡ್ತದೆ. ಇದು ಸಿಂಕ್, ಇದು ವಾಶ್ ಬೇಸಿನ್. ಇಲ್ಲಿ ನೋಡ್ಬೋದು ನೀವು ವಾಲ್ ಟೈಲ್ಸ್ನ ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ. ಡಿಫ್ರೆಂಟ್ ಆಗಿರೋ ಟೈಲ್ಸನ್ನು ಚಾಯ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತದೆ Bathroom ಏರಿಯಾ. ಮತ್ತು ಇಲ್ಲಿ ನೋಡಿ, ಈ ಕಡೆ ಕಾರ್ನರಲ್ಲಿ ಕಡಪ ಕಲ್ಲಿಂದ ಮಾಡಿರುವ ಸ್ಟೋನ್ ಇದೆ, ಕಾರ್ನರ್ ಸ್ಟೋನ್. ಇಲ್ಲಿ ಏನಾದರೂ ಐಟಮ್ ಸ್ಟೋರ್ ಮಾಡ್ಬೋದು. ಇಲ್ಲಿ ನಾವು Bathroom ಏರಿಯಾ ಆದಮೇಲೆ ನೆಕ್ಸ್ಟ್ ಏರಿಯಾ ಬಂದಿದ್ದೇವೆ. ಇದು ಟಾಯ್ಲೆಟ್ ಏರಿಯಾ. ಇಲ್ಲಿ ನೋಡ್ಬೋದು ಟಾಯ್ಲೆಟ್, ಇಲ್ಲಿ ನಾವು ಇಂಡಿಯನ್ ಟಾಯ್ಲೆಟನ್ನು ಇನ್ಸ್ಟಾಲ್ ಮಾಡಿದ್ದೇವೆ. ವಾಲ್ ಟೈಲ್ಸ್ ನೋಡಿ ಕಾಂಬಿನೇಷನ್ ಯಾವ ಥರ ಇದೆ. ಇಲ್ಲಿ ವೈಟ್ ಮತ್ತು ಬ್ಲ್ಯಾಕ್ ಕಲರ್ನ ಕಾಂಬಿನೇಷನಲ್ಲಿ ಇರುವ ವಾಲ್ ಟೈಲ್ಸ್ ಆಗಿದ್ದು ಇದು ತುಂಬ ಚೆನ್ನಾಗಿರುವ ಲುಕ್ ಕೊಡ್ತದೆ. ಬ್ಲ್ಯಾಕ್ ಕಲರ್ನ ಪಟ್ಟಿ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ಪಟ್ಟಿ ಸೈಜ್ ನೋಡ್ಬೋದು, ಒಂದು ಚಿಕ್ಕದು ಅಂದರೆ ಸೈಜ್ ಬೇರೆ ಇರ್ತದೆ ಪಟ್ಟಿ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತದೆ. ಮತ್ತು ಈ ಮನೆಯಲ್ಲಿ ಎಲ್ಲ ಫಿಟ್ಟಿಂಗ್ಸನ್ನು ನಾವು ಪ್ಯಾರಿವೇರ್ನ ಇನ್ಸ್ಟಾಲ್ ಮಾಡಿದ್ದೇವೆ. ಈ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.